ಶ್ರೀ ಗುರುಭ್ಯೋ ನಮಃ. ಈಗ ಗರುಡ ಪುರಾಣದ ಮೂರನೇ ಅಧ್ಯಾಯವನ್ನು ನಾವೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಮೂರನೇ ಅಧ್ಯಾಯದಲ್ಲಿ ಪುನಃ ಗರುಡ ಮತ್ತು ವಿಷ್ಣು ಅವರ ಸಂವಾದ ಮುಂದುವರಿತಾ ಇದೆ. ಗರುಡ ವಿಷ್ಣುವನ್ನ ಕೇಳ್ತಾನೆ, ಯಮನ ಮಾರ್ಗದ ಯಾತ್ರೆಯ ಬಗ್ಗೆ ನೀವು ತಿಳಿಸಿದ್ರಿ. ಅವನು ಯಮನ ಭವನಕ್ಕೆ ಹೋಗ್ತಾನೆ, ಅಲ್ಲಿ ಆ ಪಾಪಿ ಮನುಷ್ಯ ಯಾವ ಪ್ರಕಾರದ ಯಾತನೆಯನ್ನು ಅನುಭವಿಸುತ್ತಾನೆ ಅನ್ನೋದ್ರ ಬಗ್ಗೆ ತಿಳಿಸ್ಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಮಹಾವಿಷ್ಣು ಅದ್ರ ಬಗ್ಗೆ ವಿವರಿಸ್ತಾ ಹೋಗ್ತಾನೆ. ಆ ಯಮರಾಜನ ಭವನದ ಎದುರುಗಡೆ ಬಹುಬೀತಿಪುರ ಅನ್ನೋ ಒಂದು ಪಟ್ಟಣ ಇದೆ. ಸುಮಾರು ಯೋಜನಗಳಷ್ಟು ವಿಸ್ತೀರ್ಣದಲ್ಲಿ ಇದೆ ಅಂತ ಹೇಳ್ತಾನೆ. ಆ ಪುರವನ್ನು ನೋಡ್ತಾನೆ ಆ ಪಾಪಿ ಮನುಷ್ಯ ಹಾಹಾಕಾರವನ್ನು ಮಾಡ್ತಾನೆ. ಆ ಪಾಪಿಯ ಆಕ್ರಂದನವನ್ನ ಕೇಳಿ ಯಮನ ಗಣದವರು ಧರ್ಮರಾಜನ ದ್ವಾರದಲ್ಲಿ ಇರತಕ್ಕಂತಹ ದ್ವಾರಪಾಲಕರಿಗೆ ತಿಳಿಸ್ತಾನೆ. ಆತ ಚಿತ್ರಗುಪ್ತನಿಗೆ ಈ ಜೀವಿಯ ಶುಭಾಶುಭ ಕರ್ಮಗಳ ಕುರಿತು ಹೇಳ್ತಾನೆ. ಗರುಡನ್ಗೆ ಹೇಳ್ತಾನೆ ವಿಷ್ಣು ಚಿತ್ರಗುಪ್ತನ ಮುಖಾಂತರ. ಚಿತ್ರಗುಪ್ತ ಸಹ ಈ ಪಾಪಿಯ ಪಾಪಗಳ ಬಗ್ಗೆ ಶ್ರವಣ ಅಂತ ಒಬ್ಬ ಇರ್ತಾನೆ. ಅವನು ಬ್ರಹ್ಮದೇವರ ಪುತ್ರ. ಅವನನ್ನ ಈ ಪಾಪಿಯ ಬಗ್ಗೆ ಕೇಳ್ತಾನೆ. ಈ ಶ್ರವಣ ಬ್ರಹ್ಮದೇವರ ಪುತ್ರನಾಗಿರುವುದರಿಂದ ಆತನಿಗೆ ಒಂದು ಶಕ್ತಿ ಇರುತ್ತೆ. ಸ್ವರ್ಗದಲ್ಲಿ, ಈ ಭೂಮಿಯಲ್ಲಿ ಮತ್ತು ಪಾತಾಳ ಲೋಕದಲ್ಲಿ ಸಂಚರಿಸುವಂತಹ ಶಕ್ತಿ ಆ ಶ್ರವಣನಿಗೆ ಇರುತ್ತೆ. ಅವನು ಈ ಜೀವಿಯು ಮಾಡುವಂತಹ ಶುಭಾಶುಭ ಕರ್ಮಗಳನ್ನು ದೂರದಿಂದಲೇ ಕೇಳಿಸಿಕೊಂಡು ಆ ವಿಷಯಗಳನ್ನು ತಿಳಿದುಕೊಳ್ಳುವಂತಹ ದಿವ್ಯ ಶಕ್ತಿಯನ್ನು ಆತ ಪಡೆದಿರ್ತಾನೆ. ಅಷ್ಟೇ ಅಲ್ಲದೆ ಆ ಶ್ರವಣನ ನೇತ್ರಗಳು ತುಂಬ ದೂರದಲ್ಲಿದ್ದರೂ ಸಹ ಆ ಪಾಪಿಯ ಶುಭಾಶುಭ ಕರ್ಮಗಳನ್ನು ನೋಡುವಂತಹ ಸಾಮರ್ಥ್ಯ ಸಹ ಅವನಿಗೆ ಇರುತ್ತೆ. ಆ ಶ್ರವಣನಿಗೆ ಶ್ರವಣಿ ಅಂತ ಒಂದು ಪತ್ನಿ ಸಹ ಇರ್ತಾಳೆ. ಅವರ ರೂಪ ಒಂದೇ ರೀತಿ ಇರುತ್ತೆ. ಅವರು ಶ್ರವಣನಿಗೆ ಸಮಾನವಾಗಿರ್ತಾರೆ. ಈ ಶ್ರವಣಿಯರ ಕೆಲಸ ಏನಪ್ಪಾ ಅಂದರೆ, ಸ್ತ್ರೀಯರು ಮಾಡುವಂತಹ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷ ಗುಪ್ತವಾಗಿ ಮಾಡುವಂತಹ ಕೆಲವು ಪಾಪಗಳನ್ನು ಈ ಶ್ರವಣಿಯನ್ನವರು ಅದನ್ನು ಅವರು ವೀಕ್ಷಿಸ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ ಅಂತ. ಆ ಶ್ರವಣ ಶ್ರವಣಿಯರು ಇಬ್ಬರೂ ಹಾಗೆ ಮನುಷ್ಯರು ಮಾಡುವಂತಹ ಪ್ರತಿಯೊಂದು ಕೆಲಸಗಳನ್ನು ಮಾನಸಿಕವಾಗಿ ಏನು ಮಾಡ್ತಾರೆ ಅವನು, ಮಾತಿನಲ್ಲಿ ಏನು ಮಾಡ್ತಾನೆ, ಶರೀರದಿಂದ ಏನು ಮಾಡ್ತಾನೆ, ಅವನು ಶುಭ ಕರ್ಮವನ್ನೇ ಮಾಡಲಿ ಅಶುಭ ಕರ್ಮವನ್ನೇ ಮಾಡಲಿ, ಅವನ್ನೆಲ್ಲ ಅವರು ತಿಳ್ಕೊಂಡಿರ್ತಾರೆ. ಅವರಿಗೆ ಆ ಒಂದು ದಿವ್ಯ ಶಕ್ತಿ ಇದೆ ಅಂತ ಹೇಳ್ತಾರೆ. ಈ ಶ್ರವಣ ಶ್ರವಣಿಯರು ಅಲ್ಲದೆ ಈ ಮನುಷ್ಯನ ಶುಭಾಶುಭ ಕರ್ಮಗಳನ್ನು ಬೇರೆ ಯಾರು ನೋಡ್ತಾರೆ ಅಂದರೆ ಸೂರ್ಯ, ಚಂದ್ರ,
ಅದೇ ಇವರು ಪ್ರತ್ಯಕ್ಷವಾಗಿ ಕಾಣುವಂಥ ದೇವರು ಅಂತ ಹೇಳ್ತಾರೆ ಸೂರ್ಯಚಂದ್ರರು,
ವಾಯು, ಅಗ್ನಿ, ಆಕಾಶ, ಭೂಮಿ, ಜಲ, ಈ ಹೃದಯ, ಯಮ, ದಿನ, ರಾತ್ರಿ, ಎರಡು ಸಂಧ್ಯಾಕಾಲಗಳು, ಇವೆಲ್ಲ ಮನುಷ್ಯನ ಎಲ್ಲ ವೃತ್ತಾಂತಗಳನ್ನು ತಿಳಿದುಕೊಂಡಿರುತ್ತೆ.
ಹ್ಮ್
ಪೃಥಿವ್ಯಾಪಸ್ತೇಜೋ ವಾಯುರಾಕಾಶಾತ್ ಅಂತ ಪಂಚಭೂತಗಳು ಇವನ ಶುಭಾಶುಭ ಕರ್ಮಗಳನ್ನು ಗಮನಿಸ್ತಾ ಇರುತ್ತೆ. ಶ್ರವಣ ಶ್ರವಣೀರನ್ನು ಬಿಟ್ಟು ಇವರು ಇವನು ಈ ಪಾಪಿ ಮಾಡಿರ್ತಕ್ಕಂತಹ, ಪಾಪಿ ಅಂದರೆ ಬೇರೆ ಅಲ್ಲ, ಪಾಪಿ ಮನುಷ್ಯ ಅಂತ ನಾವು ತಿಳ್ಕೋಬೇಕು.
ಬಿಟ್ಟು ಹ್ಮ್ ಹ್ಮ್
ಅವನ ಒಂದು ಚರಿತ್ರೆಯನ್ನು, ಏನು ಪಾಪಗಳನ್ನು ಮಾಡಿದ್ದಾನೆ ಇವನು ಅನ್ನೋ ವಿವರಣೆಯನ್ನು ಯಮನಿಗೆ ತಿಳಿಸ್ತಾರೆ. ಆ ಯಮ ಅವನ ಒಂದು ರೂಪವನ್ನು ಸಹ ಹೇಳಿರ್ತಾರೆ. ಅವನು ಸಹ ಸದಾ ದಂಡಧಾರಿಯಾಗಿರ್ತಾನೆ, ವಿಶಾಲವಾದ ಶರೀರ. ಅವನ ಧ್ವನಿ ಹೇಗಿರುತ್ತೆ ಅಂದರೆ ಆ ಮೇಘಕ್ಕೆ ಸಮ ಸಮಾನವಾಗಿರುತ್ತೆ. ಅವನ ಬಣ್ಣ ಕಾಡಿಗೆಯ ಪರ್ವತ, ಕಾಡಿಗೆ ಕಪ್ಪು ಅಂತ ಹೇಳ್ತೀವಲ್ಲ, ಅದು ಅವನ ಬಣ್ಣ. ಮಿಂಚಿನ ಪ್ರಭಾವ, ಭಯಂಕರವಾಗಿರ್ತಾನೆ ನೋಡೋದಕ್ಕೆ. ಅವನ ಶರೀರವೂ ಅಷ್ಟೇ, ತುಂಬ ವಿಶಾಲವಾದ ಶರೀರ. ಅವನ ಕಣ್ಣುಗಳು ಹೇಗಿರುತ್ತೆ ಅಂತ ವರ್ಣಿಸ್ತಾನೆ, ಗೋಳಾಕಾರವಾಗಿರುತ್ತೆ. ಒಳಗಡೆ, ಈ ಬಾವಿಯ ಒಳಗಡೆ ಗೋಳಾಕಾರವಾಗಿ ಹೇಗೆ ಕಾಣುತ್ತೋ ಆ ರೀತಿ ಕಣ್ಣುಗಳನ್ನು ಉಳ್ಳವನು ಯಮ. ಭಯಂಕರ ಮುಖ ಅವನ ರೂಪ, ಕಣ್ಣುಗಳು ಕೆಂಪಗಿರುತ್ತೆ ಅವನು ಅಂತ ಹೇಳ್ತಾನೆ. ನಾಸಿಕ ಮೂಗು ನೀಳವಾಗಿರುತ್ತೆ. ಅದೇ ರೀತಿ ಚಿತ್ರಗುಪ್ತರು ಸಹ ಅದೇ ರೂಪವನ್ನು ಸಹ ಇರ್ತಾರೆ ಅಂತ ಹೇಳ್ತಾನೆ. ಅವರ ಆ ರೂಪಗಳನ್ನು ನೋಡಿದ್ರೇ ಈ ಪಾಪಿ ಮನುಷ್ಯ ನಡುಗೋಗ್ತಾನೆ ಅಂತ ಹೇಳ್ತಾರೆ. ಯಮನ ಆಜ್ಞೆ ಪ್ರಕಾರ ಚಿತ್ರಗುಪ್ತ ಈ ಪಾಪಿಗಳನ್ನು ಕುರಿತು ಹೇಳ್ತಾನೆ. ಆ ಪಾಪಿಗಳು ರೋದನ ಮಾಡ್ತಾ ಇರ್ತಾರೆ. ದುರಾಚಾರಿಗಳೇ, ಅಹಂಕಾರದಿಂದ ದೂಷಿತರಾದವರೇ, ಅವಿವೇಕದಿಂದ ಪಾಪಕರ್ಮಗಳನ್ನು ಆಚರಿಸಿದ್ದೀರಾ. ಅವಿವೇಕದಿಂದ ಅಂದರೆ ಕಾಮದಿಂದ, ಕ್ರೋಧದಿಂದ, ಪಾಪಿ ಜನರ ಸಂಘದಿಂದ ಯಾವ ಪಾಪಕರ್ಮವನ್ನು ನೀವು ಮಾಡಿದ್ದೀರೋ ಅದಕ್ಕೆ ನೀವು ದುಃಖವನ್ನು ಅನುಭವಿಸಲೇಬೇಕು. ನೀವು ಏನಕ್ಕೋಸ್ಕರ ಪಾಪಕರ್ಮವನ್ನು ಮಾಡಿದ್ದೀರಿ? ಪೂರ್ವ ಜನ್ಮದಲ್ಲಿ ನೀವೆಲ್ಲ ಯಾವ ಪ್ರಕಾರ ಪಾಪವನ್ನು ಮಾಡಿದ್ದೀರೋ ಅದೇ ಪ್ರಕಾರ ಇಲ್ಲಿ ಯಾತ್ರೆಯನ್ನು ಸಹ ಅನುಭವಿಸಬೇಕು. ಆ ಪಾಪಗಳೇ ನಿಮ್ಮ ಇವತ್ತಿನ ದುಃಖಕ್ಕೆ ಕಾರಣ ಆಗಿದೆ. ಅವನು ಮೂರ್ಖನಿರಲಿ, ಪಂಡಿತನಿರಲಿ, ದರಿದ್ರನಾಗಿರಲಿ, ಧನವಂತನಾಗಿರಲಿ, ಅವನು ಬಲಾಢ್ಯನಾಗಿರಲಿ, ದುರ್ಬಲನಾಗಿರಲಿ, ಯಮರಾಜನ ಮುಂದೆ ಎಲ್ಲರೂ ಸಮಾನ. ಆ ಮಾತುಗಳನ್ನು ಕೇಳ್ತಾ ಈ ಪಾಪಿ ಮೌನವಾಗಿ ಕುಳಿತುಕೊಂಡ್ಬಿಟ್ಟಿರ್ತಾನೆ. ಆಗ ಯಮರಾಜ ಆಜ್ಞೆ ಮಾಡ್ತಾನಂತೆ, ಇವರನ್ನೆಲ್ಲ ನರಕಕ್ಕೆ ತಳ್ಳಿ ಅಂತ ಆಜ್ಞೆ ಮಾಡಿದ್ಮೇಲೆ ಆ ಯಮದೂತರು ಒಂದು ಅವರನ್ನು ಬಂಧಿಸಿ ನರಕದ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ನರಕದಲ್ಲಿ ಒಂದು ಕಡೆ ಶಾಲ್ಮಲಿ ವೃಕ್ಷ ಅಂತ ಇದೆ, ದೊಡ್ಡ ವಿಶಾಲವಾದ ವೃಕ್ಷ. ಆ ವೃಕ್ಷ ಹೇಗಿರುತ್ತೆ ಅಂತ ಹೇಳ್ತಾನೆ, ಅಗ್ನಿಗೆ ಸಮಾನವಾಗಿ ಧಗಧಗಿಸ್ತಾ ಇರುತ್ತೆ ಶಾಲ್ಮಲಿ ವೃಕ್ಷ. ಆ ವೃಕ್ಷಗಳಲ್ಲಿ ಇವರನ್ನ, ಈ ಪಾಪಿಗಳನ್ನು ತಲೆ ಕೆಳಗಾಗಿ ಅವ್ರನ್ನ ಸರಪಳಿಗೆ ಹಾಕಿ ಕಟ್ಟಿ ಹಾಕ್ತಾರೆ. ಆ ಧಗಧಗಿಸಿರ್ತಂತಹ ಬೆಂಕಿಯಲ್ಲಿ ಇವರು ಸುಟ್ಟು ಹೋಗ್ತಾ ಇರ್ತಾರೆ. ಜೊತೆಗೆ ಅವರನ್ನು ಇವರು ಥಳಿಸೋದು ಬೇರೆ, ಹೊಡೆಯೋದು ಬೇರೆ ಈ ಯಮದೂತರು, ಅದು ಸಾಲದು ಅಂತ. ಆದರೆ ಅವರನ್ನು ಅಲ್ಲಿ ಯಾರೂ ರಕ್ಷಣೆ ಮಾಡೋರಿರೋದಿಲ್ಲ. ಇವನಿಗೆ ಜೊತೆಗೆ ಹಸಿವೆ, ದಾಹ, ಥಳಿತ, ತಲೆ ಕೆಳಗಾಗಿ ಜೋತು ಬಿದ್ದಿರ್ತಾನೆ. ಆ ಅವರನ್ನು ಪ್ರಾರ್ಥನೆ ಮಾಡ್ಕೋತಾರಂತೆ ಯಮದೂತರ ಹತ್ರ, ನಮ್ಮ ಅಪರಾಧವನ್ನು ಕ್ಷಮಿಸ್ಬಿಡಿ. ಆದರೂ ಸಹ ಆ ಯಮದೂತರು ಅವ್ರಿಗೆ ಹೊಡಿತಾನೆ ಇರ್ತಾರೆ ಅಂತ ಹೇಳ್ತಾನೆ. ಯಾಕೆ ದುರಾಚಾರವನ್ನು ಮಾಡಿದ್ರಿ ನೀವು? ಮನುಷ್ಯ ಜನ್ಮ ಸಿಕ್ಕಿದಾಗ ಸದಾಚಾರವನ್ನು ಬಿಟ್ಟು ದುರಾಚಾರವನ್ನು ಯಾಕೆ ಏಕೆ ಮಾಡಿದ್ರಿ? ಯಾರಿಗಾದ್ರೂ ಜಲದಾನ ಮಾಡಿದ್ದೀರಾ? ಯಾರಿಗಾದ್ರೂ ಅನ್ನದಾನ ಮಾಡಿದ್ದೀರಾ? ಯಾರಿಗಾದ್ರೂ ಒಂದು ತುತ್ತು ಅನ್ನ ಹಸಿವು ಅಂತ ಬಂದಾಗ ಕೊಟ್ಟಿದ್ದೀರಾ? ಈ ಕಾಗೆಗಾಗಲಿ ನಾಯಿಗಾಗಲಿ ಬಲಿಯನ್ನು ಹಾಕಿದ್ದೀರಾ? ಮನೆಗೆ ಬಂದ ಅತಿಥಿಗಳಿಗೆ ಏನಾದರೂ ಸತ್ಕಾರ ಮಾಡಿದಿರೇನಪ್ಪ ನೀವು? ಹೋಗಲಿ, ಪಿತೃ ಕಾರ್ಯಗಳಿಗೆ ಮಾಡಿದ್ದೀರಾ ನೀವು ಸರಿಯಾಗಿ? ಪಿತೃಗಳಿಗೆ ಆಯಾ ಕಾಲದಲ್ಲಿ ತರ್ಪಣವನ್ನು ಕೊಟ್ಟಿದ್ದೀರಾ ನೀವು? ಹೋಲಿ ಏನೋ ಜಪ ಮಾಡಿದ್ದೀರಾ, ತಪ ಮಾಡಿದ್ದೀರಾ? ಅವೆಲ್ಲ ಮಾಡಿದ್ರೆ ನಿಮ್ಗೆ ಈ ಯಮಯಾತನೆ ನಿಮಗೆ ಸಿಗ್ತಾ ಇರಲಿಲ್ಲಪ್ಪ. ಯಾರ ತೀರ್ಥಯಾತ್ರೆ ಮಾಡಿದ್ದೀರೇನಪ್ಪ ನೀವು? ಹೋಗ್ಲಿ, ನಿತ್ಯ ದೇವತಾರ್ಚನೆ ಮಾಡ್ತಾ ಇದ್ದೀರಾ ನೀವು? ಅದು ಮಾಡಿಲ್ಲ. ಗೃಹಸ್ಥಾಶ್ರಮದಲ್ಲಿ ಇದ್ದರೂ ಸಹ ನೀವು ನಿತ್ಯ ವೈಶ್ವದೇವವನ್ನು ಮಾಡ್ತಾ ಇದ್ದೀರಾ? ವೈಶ್ವದೇವ ಅಂದರೆ ಒಂದಷ್ಟು ಪಶು ಪಕ್ಷಿಗಳಿಗೆ ಬಲಿಯನ್ನಿಟ್ಟು ನಂತರ ಭೋಜನವನ್ನು ಮಾಡೋದು. ಹೋಲಿ, ಸಾಧು ಸಂತರ ಸೇವೆ ಮಾಡಿದ್ದೀರಾ ನೀವು? ಅವ್ರು ಕೇಳೋ ಪ್ರಶ್ನೆಗಳು. ಸ್ವಯಂಕೃತ ಅಪರಾಧ, ಅದಕ್ಕೆ ನೀವು ನರಕವನ್ನು ಅನುಭವಿಸ್ತಾ ಇದ್ದೀರಾ. ಏನಾದರೂ ನಿಮ್ಮಲ್ಲಿ ಧರ್ಮ ಇತ್ತ ಜೀವನದಲ್ಲಿ? ನಿಮ್ಮನ್ನು ಕ್ಷಮಿಸೋನು ಅಂದರೆ ಆ ಹರಿ ಮಾತ್ರ, ಆ ವಿಷ್ಣುನ ಮಾತ್ರ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಅವನ ಆಜ್ಞೆ ಮೇರೆಗೆ ನಾವು ನಿಮ್ಮನ್ನು ದಂಡಿಸ್ತಾ ಇದ್ದೀವಿ ಅಷ್ಟೇ. ಹೀಗೆ ಹೇಳ್ತಾ ಇದ್ದರೆ ಆ ಪಾಪಿಗಳು ಉರಿಯುತ್ತಿರುವಂತಹ ಕೆಂಡದಲ್ಲಿ ಬಿದ್ದು ರೋದನ ಮಾಡ್ತಾ ಇರ್ತಾರೆ. ಆ ಶಾಲ್ಮಲಿ ವೃಕ್ಷದ ಒಂದು ಎಲೆಗಳಿರುತ್ತೆ, ಅದರಿಂದ ಇವ್ರ ಶರೀರ ಕತ್ತರಿಸೋಗುತ್ತಂತೆ. ಅಷ್ಟೆಲ್ಲ ಇದ್ರೂ ಯಾಕೆ ಜೀವ ಹೋಗೋದಿಲ್ಲ ಅಂದರೆ ಅದು ಯಾತನಾ ಶರೀರ. ಹಿಂದೆ ತಿಳಿಸ್ದಾಗೆ ಎಷ್ಟು ಶಿಕ್ಷೆಯನ್ನು ಕೊಟ್ಟರೂ ಸಹ ಆ ಶಿಕ್ಷೆಯನ್ನು ಆ ಶರೀರ ಅನುಭವಿಸುತ್ತಿದೆಯೇ ಅನುಭವಿಸುತ್ತಿದೆಯೇ ಹೊರತು ಆ ಶರೀರಕ್ಕೆ ಜೀವ ಹೋಗುವುದಿಲ್ಲ. ಅಂತಹ ಶರೀರವೇ ಯಾತನಾ ಶರೀರ. ವೃಕ್ಷದಿಂದ ಬಿದ್ದಂತಹ ಆ ಜೀವಿಗಳನ್ನು ನಾಯಿಗಳು ತಿನ್ನುತ್ತಂತೆ. ಇವನವರು ಎಷ್ಟು ರೋಧಿಸಿದ್ರೂ ಸಹ ಅಲ್ಲಿ ಯಾರು ಕೇಳೋರಿರೋದಿಲ್ಲ. ಕೆಲವು ಪಾಪಿಗಳನ್ನು ಈ ಗರಗಸ ತಗೊಂಡು ಹೀಗೆ ಕತ್ತರಿಸ್ತಾರೆ, ತುಂಡು ತುಂಡು ಮಾಡಿ ಬಿಸಾಕ್ತಾರೆ. ಕೆಲವರನ್ನ ಅರ್ಧ ಭಾಗ ಹೂತು ಬಿಡ್ತಾರಂತೆ ಭೂಮಿನಲ್ಲಿ. ಹೂತು ಬಿಟ್ಟು ಅವನ ಶಿರಕ್ಕೆ ಬಾಣಗಳನ್ನು ಬಿಡ್ತಾರೆ ಅಂತ ಹೇಳ್ತಾರೆ. ನರಕ ಯಾತನೆ ಅನ್ನೋದು ಹೇಗಿರುತ್ತೆ ನೋಡಿ. ಕೆಲವರಂತೂ ಈ ಈ ಗಾಣದ ಯಂತ್ರ ಇರುತ್ತಲ್ಲ, ಅದರಲ್ಲಿ ಹಾಕಿ ಈ ಕಬ್ಬನ್ನು ಹಿಂಡೋ ಥರ ಹಿಂಡು ಬಿಡ್ತಾರಂತೆ. ಕೆಲವರನ್ನಂತೂ ದೊಡ್ಡ ದೊಡ್ಡ ಕಡಾಯಿಗಳಲ್ಲಿ ಹಾಕಿ, ತುಪ್ಪ ಇರೋ ಕಡಾಯಿ ಇರುತ್ತೆ, ಎಣ್ಣೆ ಇರೋ ಕಡಾಯಿ ಇರುತ್ತೆ, ಆ ಕಡಾಯಿನಲ್ಲಿ ಹಾಕಿ ಅವ್ರನ್ನ ಈ ಒಡೆ ಥರ ಅವ್ರನ್ನ ಕರೆದು ಬಿಡ್ತಾರಂತೆ ಆ ಯಾತನ ಶರೀರವನ್ನು. ಪಾಪ ಮಾಡಿದಂತಹ ಮನುಷ್ಯನ ಯಾತನೆಗಳಿವೆಲ್ಲ ಯಮಲೋಕದಲ್ಲಿ. ಕೆಲವರನ್ನಂತೂ ಬಾವಿಗೆ ಬಿಸಾಕ್ಬಿಡ್ತಾರೆ, ಇನ್ನು ಕೆಲವರನ್ನು ಬೆಟ್ಟದ ಮೇಲಿಂದ ತಳ್ಳುತ್ತಾರಂತೆ ಕೆಳಗೆ. ಕೆಲವರನ್ನ ಈ ಕ್ರಿಮಿಕೀಟಗಳಿರುವಂಥ ಒಂದು ಹೊಂಡಕ್ಕೆ ಅವರನ್ನು ಹಾಕಿಬಿಡ್ತಾರೆ. ಕೆಲವರಂತೂ ಕೆಲವು ಕಾಗೆಗಳು ಈ ವಜ್ರದ ಹಾಗಿರುತ್ತೆ ಅದರ ಒಂದು ಕೊಕ್ಕೆಗಳು, ಅದರಲ್ಲಿ ಅವರನ್ನು ಕುಕ್ಕಿ ಕುಕ್ಕಿ ಹಿಂಸೆ ಮಾಡ್ತಾ ಇರುತ್ತೆ. ಕಾಗೆಗಳು, ಹದ್ದುಗಳು, ಮಾಂಸ ಪಕ್ಷಿ ಪಕ್ಷಿಗಳವೆಲ್ಲ ಅವನ ಶಿರೋಭಾಗದಲ್ಲಿ, ತಲೆಯ ಹತ್ರ, ಕಣ್ಣಿನಲ್ಲಿ ಮತ್ತು ಬಾಯಿಯಲ್ಲಿ ಅಪಾರವಾದ ವೇದನೆಯನ್ನು ಕೊಡೋ ಥರ ಕುಕ್ಕುತ್ತಾ ಇರುತ್ತೆ ಅಂತ ಹೇಳ್ತಾರೆ. ಕೆಲವರು ಎಂಥ ಪಾಪಿಗಳಿರ್ತಾರೆ ಅಂದರೆ, ಸಾಲವನ್ನು ತಗೊಂಡಿರ್ತಾರೆ, ಅದನ್ನು ಹಿಂತಿರುಗಿಸೋದಿಲ್ಲ, ಅಂಥವ್ರಿಗೂ ಶಿಕ್ಷೆ ಇದೆ. ಇಷ್ಟೆಲ್ಲ ಶಿಕ್ಷೆಗಳನ್ನು ಕೊಟ್ಟ ಮೇಲೆ ತಾಮಿಸ್ರ ಅಂತ ಅಂಥ ಒಂದು ಘೋರವಾದ ನರಕ ಇದೆ. ನರಕದಲ್ಲಿ ತೊಗೊಂಡೋಗಿ ಇವ್ರನ್ನ ಬಿಸಾಕ್ತಾರೆ.